ನಮಸ್ಕಾರ, ನಾನು ಸಿಪಿಐಎಂ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಬಂಧುಗಳೇ, ಡಿಸೆಂಬರ್ 2ನೇ ತಾರೀಕು ಸೋಮವಾರ ಬೆಳಗ್ಗೆ 10 ಗಂಟೆಗೆ Mangalore ಕ್ಲಾಕ್ ಟವರ್ ಬಳಿ ಒಂದು ಪ್ರತಿಭಟನೆ ಇದೆ. ನಮ್ಮ ಸಂವಿಧಾನ ಬದಲಿಸಿಕ್ಕೆ ಹೊರಟ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತಹ, ಸಂವಿಧಾನ ವಿರೋಧವಾಗಿ ನಡೆದು ನಾನೇನು ಮಾಡಿದ್ರೆ ನಡೀತಿದ್ದು ಅಂತ ಹೇಳುವಂಥ Mangalore ಪೊಲೀಸ್ ಕಮಿಷನರ ಅಕ್ರಮ ವ್ಯವಹಾರದ ಬಗ್ಗೆ, ಕಾನೂನು ಬಾಹಿರ ನಡವಳಿಕೆ ಬಗ್ಗೆ, ಹೋರಾಟಗಾರರ ಮೇಲೆ ಹಾಕುವ ಕೇಸುಗಳನ್ನು ಖಂಡಿಸಿ ಅವರನ್ನು ಉಚ್ಚಾಟನೆ ಮಾಡಬೇಕು. ಅವರು ಪೊಲೀಸ್ ಕಮಿಷನರ್ ಆಗಿ ನಡೀಲಿಕ್ಕೆ ಯೋಗ್ಯರಲ್ಲ ಅಂತೇಳಿ ಒಂದು ಪ್ರತಿಭಟನೆ ನಡೆಯಲಿಕ್ಕಿದೆ. ನಮ್ಮ ಸಿಪಿಎಂ ಪಕ್ಷ ನೇತೃತ್ವದಲ್ಲಿ ನಮ್ಮ ಎಲ್ಲ ಪಕ್ಷದ ಸದಸ್ಯರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ನಿಮ್ಮ ನಿಮ್ಮ ಪ್ರದೇಶದಲ್ಲಿರುವಂಥ ಜನರನ್ನು ಈ ವಿಚಾರವನ್ನು ತಿಳಿಸಬೇಕು. ನಮ್ಮ ಪರವಾಗಿ, ನಮ್ಮ ಹಲವಾರು ಸಮಸ್ಯೆಗಳ ಪರವಾಗಿ ಸರ್ಕಾರದ ಎದುರು ಧ್ವನಿಯಾಗುತ್ತಿರುವಂತಹ ನಮ್ಮ ನಾಯಕರ ಮೇಲೆ ಈ ರೀತಿ ಕೇಸುಗಳು ಹಾಕ್ತಾರೆ ಅಂತಾದರೆ ಜನರ ಪರವಾಗಿ ಯಾರು ಕೂಡ ಧ್ವನಿ ಎತ್ತಬಾರದು, ಜನರ ಸಮಸ್ಯೆಗಳನ್ನು ತೆಗಿಬಾರದು ಅಂತ ಹೇಳುವ ರೀತಿಯಲ್ಲಿ ಅವರ ವರ್ತನೆ ಇದ್ದರೆ ಇಲ್ಲ, ನಾವು ಬಿಡುವುದಿಲ್ಲ. ನಾವು ಕಮ್ಯುನಿಸ್ಟರು, ಸಿಪಿಎಂ ಪಕ್ಷ ಯಾವತ್ತೂ ಕೂಡ ಜನರ ಪರವಾಗಿರ್ತದೆ, ದುಡಿಯುವ ಜನರ ಧ್ವನಿ ಆಗಿರ್ತದೆ. ಈ ರೀತಿ ಪೊಲೀಸ್ ಕಮಿಷನರು ಸುಳ್ಳು ಸುಳ್ಳು ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಕೇಸ್ ಹಾಕ್ತಾರೆ ಅಂತಾದರೆ ಅವರಿಗೆ ಹೆದರಿ ಕೂತ್ಕೊಳ್ಳೋರು ನಾವಲ್ಲ. ಅವರನ್ನು ಉಚ್ಚಾಟನೆ ಮಾಡಲೇಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯಿಸುವ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬರುವಂಥ ಈ ಕಳಂಕ ಅವರು ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಕು ಸರ್ಕಾರವೇ. ಅದರಿಂದ ಅವರನ್ನು ಉಚ್ಚಾಟನೆ ಮಾಡಬೇಕು. ಈ ಹೋರಾಟಗಾರರ ಮೇಲೆ ದಮನಿಸುವಂಥ ಕೆಲಸವನ್ನು ನಿಲ್ಲಿಸಬೇಕು. ಹೋರಾಟಗಾರರಿಗೆ ಸಂವಿಧಾನಬದ್ಧವಾಗಿ ನಡೆಯುವಂಥ ಎಲ್ಲ ಚಟುವಟಿಕೆಗಳಿಗೆ ಈ ದೇಶದಲ್ಲಿ ಅವಕಾಶ ಇರಬೇಕು. ಸಂವಿಧಾನಬದ್ಧವಾಗಿ ನಡೆಯುವಂಥ ಹೋರಾಟಗಳನ್ನು ತಡೆಯುವುದು ಕೂಡ ಅದು ದೇಶದ್ರೋಹದ ಕೆಲಸ, ಸಂವಿಧಾನ ದ್ರೋಹದ ಕೆಲಸ. ಇಂಥ ಕೆಲಸ ಮಾಡುವವರಿಗೆ ನಮ್ಮ ರಕ್ಷಣೆಯ ಅಧಿಕಾರ ಹೊತ್ತುಕೊಳ್ಳುವಂಥ ನೈತಿಕತೆ ಇಲ್ಲ. ಅವರು ನಾವು ರಕ್ಷಕರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ನಮ್ಮನ್ನು ತುಳಿಯುವವರಾಗಿರ್ತಾರೆ. ಆದ್ದರಿಂದ ರಕ್ಷಕರ ಹುದ್ದೆಯಲ್ಲಿ ಇದ್ದುಕೊಂಡು ತುಳಿಯುವ ಕೆಲಸ ಮಾಡುವಂಥ ಈ ಪೊಲೀಸ್ ಕಮಿಷನರ್ ಉಚ್ಚಾಟನೆ ಮಾಡಲೇಬೇಕು. ಇವತ್ತು ಒಬ್ಬರ ಮೇಲೆ ಕೇಸ್ ದಾಖಲಿಸಿರ್ಬೋದು, ನಾಳೆ ನಮ್ಮೆಲ್ಲರನ್ನು ಕೂಡ ನಮ್ಮ ಹೋರಾಟವನ್ನು ಬಗ್ಗಬಡಿಲಿಕ್ಕೆ, ಬಡ ಜನರ ಬದುಕನ್ನು ತುಳಿಲಿಕ್ಕೆ ಈ ಕಮಿಷನರ ಮೂಲಕ ಒಂದು ಸೂಜಿ ತೋರಿಸಿದ್ದಾರೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಂಧುಗಳೇ, ನೀವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು. ಸೋಮವಾರ ಬೆಳ್ತಂಗಡಿಯಿಂದ ಹೊರಡಲಿಕ್ಕೆ ವಾಹನದ ವ್ಯವಸ್ಥೆ ಇದೆ. ಎಲ್ಲಿಂದೆಲ್ಲ ಬರ್ತಾರೆ, ಬೆಳಿಗ್ಗೆ 8:30 ಗಂಟೆಗೆ ನಮ್ಮ ಕಚೇರಿಗೆ ಬಂದರೆ ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ವಾಹನದ ವ್ಯವಸ್ಥೆ ಇದೆ. ದಯಮಾಡಿ ಬನ್ನಿ, ಈ ಹೋರಾಟವನ್ನು ಯಶಸ್ವಿಗೊಳಿಸಿ. ನಮ್ಮವೇ ನಮ್ಮ ಮನೆಯವರಿಗೆ ನಮಗೇ ಇದು ಅನ್ಯಾಯ ಮಾಡಿದ್ದಾರೆ ಅಂತೇಳೋ ಸತ್ಯವನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸುತ್ತೀರಿ ಅಂತೇಳಿ ನಂಬುತ್ತೇನೆ. ನಾಡು ಸೋಮವಾರ ಬೆಳಿಗ್ಗೆ 8:30 ಗಂಟೆಗೆ ಬೆಳ್ತಂಗಡಿಯಲ್ಲಿ ಬಂದು ಸೇರೋಣ. ನಾವೆಲ್ಲರೂ ಕೂಡ 10 ಗಂಟೆಗೆ Mangalore ಕ್ಲಾಕ್ ಟವರ್ಗೆ ಹೋಗಿ ಈ ಹೋರಾಟವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್.